ಅವರ ಜಾಗದಲ್ಲಿ ನಾನು ನನ್ನನ್ನು ಕಂಡು ನಾನು ಅದನ್ನು ಮುಂದುವರಿಸಿದೆ. ಆದರೆ ನಿಮ್ಮಲ್ಲಿದ್ದಂಥ ಕೆಲವರು ಏನು ಯಾವತ್ತು ನಮ್ಮ ಕಾಲಿಂಗ್ ಸುನಿಲ್ ಇರಲಿ, ಬೇರೆಯವರು ಏನು ನಮ್ಗೆ ಹೇಳಿ ಹೋಗಿದ್ದಾರೆ, ಅವರ ಕಾಲಿಂಗ್ ಅಟೆನ್ಷನ್ ನಾವು ಇವತ್ತು ತಗೊಂಡಿದ್ದೇವೆ ಇದರಲ್ಲಿ. ಅದಕ್ಕಾಗಿ ಈ ಒಂದು ಆ ಒಂದು ಯಾರಲ್ಲಿ ಕೊನೆ ತನಕ ಕೂತ್ಕೊಂಡಿದ್ದಾರೆ ಅವರಿಗೆ ಒಂದು ಮಟ್ಟಿನ ನ್ಯಾಯ ಸಿಗಬೇಕೆಂಬ ಉದ್ದೇಶದಿಂದ ಆ ಶಾಸಕರಿಗೆ ಬೇಕಾಗಿ ಬಹುಶಃ ನಾವು ಅದನ್ನು ಆ ಕಾಲಿಂಗ್ ಅಟೆನ್ಷನ್ ಮುಂದೆ ಕೊಂಡು ಹೋದಲ್ಲದೆ ನಿಮಗೆ ಅಗೌರವ ಕೊಡಬೇಕು, ನೀವು ಇಲ್ಲದಾಗ ಮಾಡಬೇಕಂತ ವಿಚಾರ ಅಲ್ಲ. ನಿಮ್ಮ ಭಾವನೆ ನನಗೆ ಅರ್ಥ ಆಗ್ತದೆ. ಯಾಕಂತೇಳಿ ನೀವು ನನ್ನ ಹತ್ರ ಹೇಳಿ ಹೋಗಿದ್ದೀರಿ, ಯಾಕೆ ಹೀಗಾಯ್ತು ಅಂತ ನಿಮಗೆ ಆ ಒಂದು ಅಪಾರ್ಥ ಆಗೋದು ಸ್ವಾಭಾವಿಕ ಇದರಲ್ಲಿ. ಆದ ಕಾರಣ ಬಹುಶಃ ನಮಗೆ ಎಲ್ಲ ವಿಚಾರ ಅರ್ಥ ಇದೆಲ್ಲ ಒಂದೊಂದು ನಮಗೆ ಅನುಭವದ ಒಂದೊಂದು ಹೆಜ್ಜೆ. ಖಂಡಿತ ಮುಂದೆ ಅದು ಉತ್ತಮ ರೀತಿಯಲ್ಲಿ ಸಹಕರಿಸಿಕೊಂಡು ಮುಂದೆ ಹೋಗುವಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ತಾವೆಲ್ಲರೂ ಕೂಡ ಸಹಕಾರ ಕೊಟ್ಟಿದ್ದೀರಿ. ನಾವು ಕೂಡ ನಿಮ್ಮ ನಾವೆಲ್ಲ ಜೊತೆಯಾಗಿ ಬಹುಶಃ ಇದನ್ನೆಲ್ಲ ಮುಂದೆ ತಗೊಂಡು ಹೋಗುವ ಅಂತ ಹೇಳಿಕೊಂಡು ಇವತ್ತು ಬಹುಶಃ ನಿನ್ನೆ ಬಹಳ ಬೇಗ ಬಂದು
ನಿನ್ನೆ ಅಡ್ಜನ್ ಮಾಡ್ತೀನಿ ಅಂತ ಹೇಳಿದ್ರಿ ತಾವು, ಅಡ್ಜನ್ ಮಾಡ್ತೀನಿ ಅಂತ.
ಆಯ್ತು ಸರಿ ಹೇಳಿದೆ ಅಲ್ಲ, ಅಲ್ಲ ಅಡ್ಜನ್ ಮಾಡಿದ್ದೇವೆ ಕಾಲಿಂಗ್ ಅಟೆನ್ಷನ್ ಆದ ನಂತರ.
ನಾವು ಒಬ್ಬೊಬ್ಬರು ನಿಮ್ಗೆ ಪರ್ಮಿಷನ್ ತಗೊಂಡೋಗೋದು ಹೇಳೋಗೋದು ಬೇರೆ. ಇಡೀ ಸದನದ ನಾವು ಯಾರು ವಿರೋಧ ಪಕ್ಷದವರು ಮೂರ್ನಾಲ್ಕು ಜನ ಇದ್ರು ಬಿಟ್ರೆ ಬೇರೆ ಯಾವುದೂ ಇಲ್ಲ.
ಅದನ್ನು ಹೇಳಿದ್ದೀರಲ್ಲ, ಈಗ ನಾನು ಅದಕ್ಕೆ ಕ್ಲಾರಿಫಿಕೇಶನ್ ಎಲ್ಲ ಕೊಟ್ಟಿದ್ದೇನೆ.
ತಾವು ಇಂಥ ಸುಮಾರು ಕಡೆ ಆಗಿದೆ. ನಮ್ಮ ವಿರೋಧ ಪಕ್ಷದ ನಾಯಕರು ಹೇಳಿದ್ರು, congress ನವರು ಅಪೋಸಿಷನ್ ಇದ್ದಾಗ ಹೇಳಿದಾಗ ಆರಂಭನೇ ಲೇಟ್ ಮಾಡಿ ಮಾಡಿದ್ವಿ ಸದನನ.
ಆಯ್ತು, ಈಗ ನಿನ್ನೆ ನೋಡಿ 6 ಜನ ಕಾಲಿಂಗ್ ಅಟೆನ್ಷನ್ ಅಲ್ಲಿ ನಿಮ್ಮ ಪಕ್ಷದ ಶಾಸಕರು ಇದ್ರು,
ನಿನ್ನೆ ಕಾಲಿಂಗ್ ಅಟೆನ್ಷನ್ ಅಜೆಂಡಾದಲ್ಲಿ ಬಂದು ಯಾರು ನಮ್ಮವ್ರು ಇರಲಿಲ್ಲ, ಅದನ್ನ ಇವತ್ತು ತಗೊಳ್ಳಿ ಸರ್ ದಯಮಾಡಿ.
ಬಸನಗೌಡರು ಇದ್ರಿ, ಬಸನಗೌಡರು ಗೊತ್ತಿದ್ರಲ್ಲ.
ಇಲ್ಲ ಇಲ್ಲ, ಕೆಲವರದೆಲ್ಲ ಬಿಟ್ಟೋಗಿದೆ, ಈಗ ಹರೀಶ್ ಪೂಂಜಾದೆಲ್ಲ ಬಿಟ್ಟೋಗಿದೆ.
ಹಾಕಿದ್ದೇನಲ್ಲ ಕೆಲವು ನೋಡುವ.
ಹಾಗಾಗಿ ಆ ಥರ ತಗೊಳ್ಳಿ. ನಿನ್ನೆ ಆಯ್ತು, ನೀವು ಆಗಿದ್ದಕ್ಕೆ ನಮ್ದೇನು ಇದಲ್ಲ, ಆದ್ರೆ ಚರ್ಚೆ ನಡೆದು ಅಧಿವೇಶನ ನಡಿಬೇಕೇ ವಿನ ಒಂದೇ ರೂಟಲ್ಲಿ ನಡೆಯೋದು ಸರಿಯಲ್ಲ.
ಇಲ್ಲ, ಒಂದೇ ರೂಟ್ ಇಲ್ಲಲ್ಲ.
ನೀವೇ ಅದನ್ನ ನಿಯಂತ್ರಣಕ್ಕೆ ತರಬೇಕಾದವರು.
ಈಗ ನೋಡಿ, ಬಿಲ್ ಪಾಸ್ ಆಗೋದು ನಮ್ಮ ಜವಾಬ್ದಾರಿ ಮಾತ್ರ ಅಲ್ಲ, ಅದು ನಿಮ್ಮ ಜವಾಬ್ದಾರಿ ಇದೆ, ಎಲ್ಲರ ಜವಾಬ್ದಾರಿ ಕೂಡ ಇದೆ.
ಸರಿ ಸರ್, ನಾವು ಬಿಲ್ ಪಾಸ್ ಮಾಡ್ಕೊಡಲ್ಲ ಅಂತ ಎಲ್ಲಿ ಹೇಳಿದೀವಿ?
ಇಡೀ ಈ ಬಿಲ್ ನಮಗೂ ಅಲ್ಲ ನಿಮಗೂ ಅಲ್ಲ, ರಾಜ್ಯದ ಜನತೆಗೆ ಬೇಕಾಗಿ ಮಾಡುವಂತ
ಓಯಾಸಿಸ್ ಫರ್ಟಿಲಿಟಿ 1 ಲಕ್ಷಕ್ಕಿಂತ ಹೆಚ್ಚು ಸಂತೃಪ್ತ ದಂಪತಿಗಳ ವಿಶ್ವಾಸ. ಅಪಾಯಿಂಟ್ಮೆಂಟ್ಗಾಗಿ ಈಗಲೇ ಕರೆ ಮಾಡಿ 7825893605.
ಒಂದು ನಿಮಿಷ ಅಧ್ಯಕ್ಷರೇ, ಈಗ ತಾವು ನಮಗೆಲ್ಲ ಏನೇನು ಆಯಿತು ಅನ್ನೋದ್ರ ಬಗ್ಗೆ ಸವಿಸ್ತಾರವಾಗಿ ಹೇಳಿದ್ದೀರ.
ಬಿಲ್. ಅದಕ್ಕೆ ನಾವೆಲ್ಲ
ನಾನು ಯಾವ ಕಾರಣಕ್ಕೋಸ್ಕರ ನಾನು ಸಭೆ ನಡೆಸ್ತೆ ಅನ್ನೋದು. ಆದರೆ ನಮ್ಮ ಮುಂದೆ ಯಕ್ಷ ಪ್ರಶ್ನೆಯಾಗಿ ಉಳಿಯುವಂಥದ್ದು, ಸ್ಪೀಕರ್ ಅವ್ರ ಸ್ಥಾನದಲ್ಲಿ ಇದ್ದು ತಾವು ಏನು ಮಾತು ಕೊಡ್ತೀರೋ ಅದು 60% ಗ್ಯಾರಂಟಿ, 80% ಗ್ಯಾರಂಟಿ, 99 ಅಲ್ಲ 100% ಗ್ಯಾರಂಟಿ ಅಂತ ಇದ್ದರೆ ಮಾತ್ರ ಆ ಸ್ಥಾನಕ್ಕೆ ಗೌರವ. ನಾವು ಕೂಡ ಅದೇ ರೀತಿ ನಡ್ಕೊಂತೀರಿ. ಈಗ ನೀವು ಒಂದ್ಸರಿ ಮಾತು ತಪ್ಪು ಆದರೆ ಮುಂದೆ ಇದನ್ನ ರಿಪೀಟ್ ಆಗಬಾರ್ದು ಅನ್ನೋದು.
ಈಗ
ಈ ತರ ರಿಪೀಟ್ ಆದ್ರೆ ನಮಗೆ ಏನ್ ಭಾವನೆ ಬರ್ತಾರೆ, ನಾವು ಅವಾಗ ಎರಡೆರಡು ಸರಿ ಬಂದು ನಿಮ್ಮ ಹತ್ರ ಕೇಳ್ಬೇಕಾಗ್ತದೆ, ಸರ್ ಗ್ಯಾರಂಟಿನಾ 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 ಕೇಳ್ಬೇಕಾಗ್ತದೆ.
ನನಗೆ ಅರ್ಥ ಆಯ್ತು.
ಆ ತರ ಆಗ್ಬಾರ್ದು ಅನ್ನೋದು ಅಷ್ಟೇ.
ಇಲ್ಲ, ಪ್ರತಿಪಕ್ಷ ನಾಯಕ
ಇದೊಂದು ಪ್ರಜಾಪ್ರಭುತ್ವ, ಇಲ್ಲಿ ನಿಮಗೂ ಗೊತ್ತಿದೆ.
ನಿಮ್ಮ ನೋಡಿ,
ನಾವೆಲ್ಲ ರೂಲಿಂಗ್ ಅಲ್ಲಿದ್ದಾಗ ನಾವ್ ಹೇಳ್ತಾನೆ ಇದ್ರಿ, ನಾವೇ ಕರೆಕ್ಟ್ 20 ವರ್ಷ ಅಂತ ಹೇಳಿದ್ರಿ. ಇದ್ರ ಅವರು ಹೇಳ್ತಾರೆ 20 ವರ್ಷ, ಯಾರು ಇರಲ್ಲ.
ಅಲ್ಲ, ಈಗ ಆ ಭಾವನೆ ಬೇಡ.
ಅದರಿಂದ ಇದು ಡೆಮಾಕ್ರಸಿ.
ಅಲ್ಲ ಅಧ್ಯಕ್ಷರೇ
ಆಯ್ತು ತುಕ್ರಾಮ್,
ನಡೆಯುವಂಥದ್ದು.
ಕೇಳಿ,
ಕೂತ್ಕೊಳ್ಳಿ, ಅವ್ರ ವಿಚಾರ ಹೇಳ್ತಾರೆ,
ಅದರಿಂದ ಇನ್ ಮುಂದೆ ಆ ತರ
ಅವರು ಕೂಡ 20 ವರ್ಷ ನಾವೇ ಇಲ್ಲಿರ್ತೀವಿ,
ನೀವು ಕೂತ್ಕೊಳ್ಳಿ.
ಆಗ್ದಂಗೆ ದಯವಿಟ್ಟು
ಕೊನೆವರೆಗೆ ನೀವು ಅಪೋಸಿಷನ್.
ತುಕ್ರಾಮ್, ತುಕ್ರಾಮ್ ಕೂತ್ಕೊಳ್ಳಿ, ತುಕ್ರಾಮ್ ಅವ್ರೆ, ತುಕ್ರಾಮ್ ಏನ್ ಮಾತಾಡ್ತೀರಿ ನೀವು?
ಇರಪ್ಪ.
ಯಾಕೆ ಮಾತಾಡ್ತೀರಿ ಸುಮ್ಮನೆ?
20 ವರ್ಷ ಹೇಳಿದ್ದಾರೆ ನೀವೇ.
ಆಯ್ತು, ಎಲ್ಲ ಪ್ರತಿಯೊಂದಕ್ಕೆ ಉತ್ತರ ಕೊಡ್ಲಿ, ಎಲ್ಲರಿಗೂ ಕೂಡ ಗೊತ್ತಿದೆ, ಅದಕ್ಕೆ ಎದ್ದೆದ್ದು ಮಾತಾಡೋದಲ್ಲ.
ತುಕಾರಾಮ್
ಈಗ ಅಲ್ಲ ಬಿಟ್ಟು ಬಿಡಿ.
ಅವ್ರಿಗೆ ಒಂದಿನ ಬೆಳಗ್ಗೆಯಿಂದ ಸಂಜೆವರೆಗೂ ಬಿಟ್ಬಿಡಿ, ಎಲ್ಲ ನಾವೆಲ್ಲ ರೆಡಿ, ಅವ್ರು ಏನೇನ್ ಮಾತಾಡ್ತಾರೆ ಎಲ್ಲ ರೆಕಾರ್ಡ್ ಮಾಡ್ಕೊಂಡು ಹೇಳ್ತೇವೆ.
ಈಗ ಆಗ ಅಶೋಕ್ ಅವರೇ, ಅಲ್ಲ ಪ್ರತಿಪಕ್ಷ ಆಗಿರ್ಲಿಕ್ಕೆ ಕೇಳಿ.
ಅದರಿಂದ ನನ್ನ ವಿನಂತಿ ತಮ್ಮ ಹತ್ರ, ಇನ್ನು ಮುಂದೆ ಈ ತರ ಆಗ್ಬಾರ್ದು ಅನ್ನೋದು ವಿನಂತಿ.
ಆಯ್ತು, ನೀವು ಹೇಳಿದ್ದೀರಿ, ನಮ್ಗೆ ಅರ್ಥ ಆಯ್ತು. ನೋಡಿ, ಕೆಲವೊಂದು ಸಂದರ್ಭದಲ್ಲಿ ಇವತ್ತು ಈ ರೀತಿ ಆದ ಹೊರತು ಇದೇನು ಬೇಕು ಬೇಕಂತಲೇ ನಿಮ್ಮನ್ನು ನಿರ್ಲಕ್ಷ್ಯ ಮಾಡಬೇಕು, ಅವಮಾನ ಮಾಡಬೇಕು, ಆ ಉದ್ದೇಶ ಯಾವುದು ಕೂಡ ಇಲ್ಲ. ನಿಮ್ಗೆ ಅದು ಭಾವನೆ ಬರ್ಬೋದು ನಮ್ಮನ್ನು ಬಿಟ್ಟು ಮಾಡಿದ್ರಂತೇಳಿ. ಉದ್ದೇಶ ಅಂತಲೇ ಎಲ್ಲ ಪಕ್ಷ ಶಾಸಕರು ಕಾದು ಕೂತ್ಕೊಂಡಿದ್ರು. ಅವ್ರ ಜಾಗದಲ್ಲಿ ನಾನಿದ್ದೆ ಏನಾಗ್ತಿತ್ತು ಅಂತೇಳಿ ಆ ಸಂದರ್ಭ ತಗೊಂಡು ತೀರ್ಮಾನ ಇದ್ರೆ ಏನು ಇದಿಲ್ಲ. ಸೊ ಅದು ಯಾವ್ದು ಆಗ್ಲಿಲ್ಲ, ಅದು ನಾವು ತಗೊಳ್ಳೋ. ಒಂದು ಸೆಕೆಂಡ್.